ಅಲ ಅನಸಾರ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಅಡಿಗಲ್ಲು ಸಮಾರಂಭ ಕಡಗಂಚಿ ಗ್ರಾಮದಲ್ಲಿ ಟ್ರಸ್ಟ್ ವತಿಯಿಂದ ಕಡು ಬಡವರಿಗೆ 50 ಮನೆಗಳು ಕಟ್ಟಿಸಿ ಕೊಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಕಾರ್ಯಕ್ರಮಕ್ಕೆ ಉದ್ಘಾಟಕರು ಆಗಿ ಆಗಮಿಸಿದಂತಹ ಶ್ರೀ ಮಹದೇವ ದನಿ, ರಾಜ್ಯ ಜನರಲ್ ಸೆಕ್ರೆಟರಿ ಬಿಎಸ್ಪಿ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಟ್ರಸ್ಟ್ನ ಅಧ್ಯಕ್ಷರಾದ ಸೈಯದ್ ಅತ್ತಾರ್ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಶ್ರೀ ಸುಭಾಷ್ ಸವಾಕರ, ಶ್ರೀಮತಿ ಶೋಭಾ ಬನ್ಸುಡೆ, ಶ್ರೀ ಮಹಮ್ಮದ್ ಮುಜ್ಮಿಲ್, ಶ್ರೀಮತಿ ರೇಖಾ ಜಿ, ಶ್ರೀ ಪ್ರಕಾಶ್, ಶ್ರೀ ದತ್ತಾತ್ರೇಯ ಬೊಮ್ಮನಹಳ್ಳಿ, ಅಬ್ಬಾಸಲ್ಲಿ, ಶ್ರೀ ಜಗದೀಶ್ ಗುರುಮಿಟ್ಕಲ್, ಶ್ರೀಮತಿ ಹಂಪವ, ಅನಿಲ್ ಚಕ್ರ ಇನ್ನಿತರು ಉಪಸ್ಥಿತರಿದ್ದರು.
ಸುಮಾರು 500ಕ್ಕೂ ಹೆಚ್ಚು ಕುಟುಂಬಗಳು ವಾಸ ಆಗಿರ್ತವೆ. ಮತ್ತು ಇದಲ್ಲದೆ ಇನ್ನೂ ಬೇರೆ ಬೇರೆ ಸಮುದಾಯಗಳಲ್ಲಿ ಒಂದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಇನ್ನಿತರ ಒಂದು ಆ್ಯಂಗಲ್ಗಳಲ್ಲಿ ತುಂಬ ಒಂದು ಅವಕಾಶಗಳಿಂದ ವಂಚಿತರಾದಂಥ ಒಂದು ಕುಟುಂಬಗಳಿಗೆ ಒಂದು ಸೋರ್ ಅಂದ್ರೆ ಒಂದು ನೆರಳು ಅವರಿಗೆ ಮಾಡಿಕೊಡ್ಬೇಕಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶದಿಂದ ಆಲ್ ಅನ್ಸಾರ್ ಫೌಂಡೇಶನ್ನ ಒಂದು ಟ್ರಸ್ಟ್ ವತಿಯಿಂದ ಮತ್ತು ಅವರ ಜೊತೆಗೆ ಇನ್ನೂ ಮೂರ್ನಾಲ್ಕು ಒಂದು ಅಭಿವೃದ್ಧಿ ಪಡಿಸ್ತಕ್ಕಂಥ ಒಂದು ಸಾಮಾಜಿಕ ಸೇವೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಟ್ರಸ್ಟ್ಗಳು ಕೂಡಿ ಈ ಕಡಗಂಚಿ ಗ್ರಾಮದಲ್ಲಿ ಒಂದು ಫಲಾನುಭವಿಗಳನ್ನು ಒಂದು ಆಯ್ಕೆ ಮಾಡಿಕೊಂಡು ಅವರಿಗೆ ಒಂದು ನೆರಳು ಮಾಡಿಕೊಡ್ಬೇಕಂತಕ್ಕಂಥ ಒಂದು ಉದ್ದೇಶದಿಂದ ತುಂಬ ಒಂದು ಬಹಳ ಮಹತ್ವಪೂರ್ಣದ ಒಂದು ಕಾರ್ಯಕ್ರಮವನ್ನು ಈ ಅನ್ಸರ್ ಫೌಂಡೇಶನ್ದವರು, ಆಲ್ ಅನ್ಸರ್ ಫೌಂಡೇಶನ್ದವರು ಇಲ್ಲಿ ಒಂದು ಆಯೋಜನೆ ಮಾಡಿದ್ದಾರೆ. ಇದು ಸುಮಾರು ದಿನಗಳೈತಿ. ಇದು ಈಗಾಗಲೇ ಇಲ್ಲೆಲ್ಲ ಮನೆಗಳು ಮುಗಿಬೇಕಾಗಿತ್ತು. ಆದರೆ ಯಾವುದೋ ಒಂದು ತಾಂತ್ರಿಕ ಸಮಸ್ಯೆನಿಂದ ಅವರು ಇಲ್ಲಿ ಕಾರ್ಯಕ್ರಮ ಮಾಡೋಕೆ ಅಡೆತಡೆಗಳು, ವಿಳಂಬಗಳು ಆಗೋದಕ್ಕಾಗಿ ಇವತ್ತಿನ ದಿನ ಅವರಿಗೆ ನನಗೆ ಸುಮಾರು ದಿನಗಳು ಬಂದು ಅವರು ಸಂಪರ್ಕ ಮಾಡಿದ್ರು. ದನಿ ಸರ್, ತಮ್ಮ ಒಂದು ಗ್ರಾಮಕ್ಕೆ, ತಮ್ಮ ಗ್ರಾಮದಲ್ಲಿರ್ತಕ್ಕಂಥ ಒಂದು ಬಡ ಕುಟುಂಬಗಳಿಗೆ ನಾವು ನೆರಳು ಮಾಡಿಕೊಡ್ಬೇಕಂತಕ್ಕಂಥ ಒಂದು ಯೋಜನೆ ಹಾಕೊಂಡಿವಿ. ಏನೋ ತಾಂತ್ರಿಕ ಸಮಸ್ಯೆಗಳಿಂದ ನಮಗದನ್ನು ಹಿಂದೇಟು ಆಗ್ತಾ ಇದೆ. ದಯಮಾಡಿ ತಾವು ಬರಬೇಕು ಗ್ರಾಮಕ್ಕೆ, ತಮ್ಮ ಕೈಯಿಂದೇ ಒಂದು ಅಡಿಗಲ್ ಪೂಜೆ ಆಗಬೇಕಿದು ಅಂತ ಅವರು ಭಾಳಷ್ಟು ಸಲ ಇಲ್ಲಿ ನಮ್ಮೆಲ್ಲ ಯುವಕರು, ನಮ್ಮ ಕಡಗಂಚಿ ಭೀಮನಗರದ ಯುವಕರು ಮತ್ತು ನಮ್ಮ ಫೌಂಡೇಶನ್ ಆಲ್ ಅನ್ಸರಿ ಒಂದು ಫೌಂಡೇಶನ್ ಒಂದು ಅಧ್ಯಕ್ಷರು ಮತ್ತು ಮೋತಿರಾಮ್ ಅವರು ಮತ್ತು ಯಾರು ನಮ್ಮ ಜಗದೀಶ್ ಅವರು ಸಾಕಷ್ಟು ಬಂದು ಸಂಪರ್ಕ ಮಾಡಿ, ನನ್ನ ಕೆಲಸದ ಒತ್ತಡ ನನಗೆ ಬಿಡು ಯಾವಾಗ ಆಗ್ತೋ ಅವಾಗ ಬರ್ತೀನಿ ಅಂತ ಹೇಳಿದೆ. ನಾನು ಈಗ ನನ್ನ ಊರಿಗೆ ನಾನು ಸರಿಯಾಗಿ ಬರಲ್ಲ. ಇದು ಭಾಳ ಒಳ್ಳೆಯ ಕಾರ್ಯಕ್ರಮ. ಇವತ್ತಿನ ದಿನ ಅಂಬೇಡ್ಕರ್ ಒಂದು ಮೂರ್ತಿಯ ಆವರಣದಲ್ಲಿ ಆಯೋಜನೆ ಮಾಡೋದು ತುಂಬ ಒಂದು, ಅದು ಬಾಬಾ ಸಾಹೇಬರು ಇಡೀ ಒಂದು ವಿಶ್ವಕ್ಕೆ ಮತ್ತು ಇಡೀ ಜಗತ್ತಿಗೆ ಒಂದು ಸಮಾನತೆಯ ಸಂದೇಶ ಸಾರಿದಂಥ ಒಂದು ಮಹಾಪುರುಷರ ಒಂದು ಪಕ್ಕದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಆಗ್ಯದ. ಅದು ಆಯೋಜನೆಗಿಂತ ಈಗ ಒಂದು ಬೆನಿಫಿಷರಿ ಮನಿನೂ ಕೂಡ ಗುದ್ದಲಿ ಪೂಜೆ ಆಯಿತು. ಬಂಧುಗಳೇ, ಇಲ್ಲಿ ಯಾರು ಕಡಗಂಚಿ ಗ್ರಾಮದವರು ಈ ಸಂಸ್ಥೆಯ ಮೇಲೆ ಒಂದು ಏನಪ್ಪ ಇವರು ಹೆಂಗ್ ಕಟ್ಕೊಡ್ತಾರ, ಏನ್ ಕಟ್ಕೊಡ್ತಾರ, ಎಲ್ಲಿಂದ ಹಣ ತರ್ತಾರ ಅಂತಕ್ಕಂಥ ಯಾವುದೇ ಅನುಮಾನಗಳಿಗೆ ಮತ್ತು ಸುಮ್ಮನೆ ಒಂದು ದ್ವಂದ್ವ ವಿಚಾರಗಳಿಗೆ ಕಿವಿಗುಳಕ್ಕೆ ಹೋಗ್ಬೇಡ್ರಿ.
ಸುಮಾರು ದಿವಸದಿಂತ್ರ ಅವ್ರ ಜೋಡಿ ನಾನು ಒಂದು ಸ್ವಲ್ಪ ಈ ಟ್ರಸ್ಟ್ನೊಳಗೆ ಫೌಂಡೇಶನ್ಗೆ ಅವ್ರ ಟ್ರಸ್ಟಿಗೆ ಫಂಡ್ಸ್ ಹೆಂಗೆ ತರಬೇಕು, ಹೆಂಗೆ ತಂದು ಜನರಿಗೆ ಸಹಾಯ ಮಾಡಬೇಕು, ಏನು ಮಾಡಬೇಕು, ನನ್ನೂ ಸ್ವಲ್ಪ ಕರ್ಕೊಂಡು ಹೋಗ್ತಿದ್ರು ಅವ್ರು. ಯಾಕಂದ್ರೆ ಭಾಳ ಕಷ್ಟ ಇರ್ತೈತೆ ರೀ. ರಿಯಲ ಕರೆಕ್ಟ್ ಅವರು ಟ್ರಸ್ಟ ಮತ್ತು ಜನರಿಗೆ ಸೇವಾ ಮಾಡ್ತಿದ್ರೆ ಫಂಡ್ಸ್ ರಿಲೀಸ್ ಆಕತಿ. ಇರ್ಲಿಕ್ಕಂದ್ರೆ ಭಾಳ ಈಗ ಸೂಕ್ಷ್ಮದಾವ. ಮೊದ್ಲಿನ ಗತೆ ಮೊದಲು ಟ್ರಸ್ಟ್ಗಳು ನಡೆಸ್ತಿದ್ರು, ಎಲ್ಲೋ ಇರ್ತಿದ್ರು, ಮನ್ಯಾಗ ನಡೆಸ್ತಿದ್ರು, ಏನೇನೋ ಮಾಡ್ತಿದ್ರು. ಹಾಗಿಲ್ಲ, ಇವರ ಅತ್ತಾರವ್ರ ಚೇರ್ಮನ್ರ ಭಾಳ ಕಾಳಜಿಪೂರ್ವಕವಾಗಿ ಅವರ ಕಳಕಳಿಯಂತ್ರ ಫಂಡ್ ರಿಲೀಸ್ ಮಾಡ್ಕೊಂಬಂದು ನಿಮಗೆ ಸಹಕಾರ ಮಾಡಕತ್ತಾರ. ಹಿಂಗ ಅವರಿಗೆ ನಾವು ನೀವು ಸಹಕಾರ ಕೊಡ್ನು, ಅವರು ನಿಮಗೆ ಸಹಕಾರ ಮಾಡ್ತಾರ. ಅದರಂತೆ 50 ಇನ್ನೂ ಹೆಚ್ಚು ಜನರಿಗೆ, ಯಾಕಂದ್ರೆ ಕಡು ಬಡವರಿಗೆ ಇರಾಕ ನಮ್ಮ ದನ್ನಿ ಸರ್ ಹೇಳಿದ್ರು, ಈ ಭಾಗದ ಹುಟ್ಟು ಹೋರಾಟಗಾರವರು ಇವರು ಅವರೊಳಗೆ ನಾ ಸಣ್ಣವಿದ್ದಾಗ ಏನು ಮಾಡೀನಂತೂ ಹೇಳಿದ್ರು. ಇವತ್ತಿನ ದಿವಸ ಅವ್ರ ಇನ್ಸ್ಟಿಟ್ಯೂಟ್ಗೂ ಹೋಗಿದ್ವಿ ನಾವು. ಅದಕ್ಕಾಗಿ ಸಮಾಜದೊಳಗೆ ಸಮಾಜ ಪರಿವರ್ತನೆ ಆಗ್ಬೇಕಾದ್ರೆ ಸಮಾಜದೊಳಗೆ ಒಬ್ರು ನಾಯಕರು ದನ್ನಿ ಅಂತವ್ರು ಈ ಊರೊಳಗೆ ಈ ಗಡಗಂಚಿ ಊರಿನ ಒಬ್ಬ ಹೋರಾಟಗಾರ. ನಾ ಮೊನ್ನೆ ಬಂದಾಗ ಒಂದು ಪೂರ್ವಭಾವಿ ಸಭೆಗೆ ಬಂದಾಗ ಅಂಬೇಡ್ಕರ್ ಅವರ ಮೂರ್ತಿ ಡಿಫ್ರೆಂಟ್ ಐತ್ರಿ ಅಂತ ಹೇಳಿನ ಅವ್ರಿಗೆ. ಹೌದ್ರಿ ಸಾವ್ಕಾರ ಅಂತಂದ್ರೆ ನನಗೆ ಮಾತಾಡಿನ ಅವ್ರಿಗೆ. ಯಾಕಂದ್ರ ಭಾಳ ಭಾಳ ಅಂದ್ರ ವಿಶೇಷವಾಗಿ ನಿರ್ಮಾಣ ಮಾಡ್ಯಾರ. ಅದಕ್ಕೆ ಇಲ್ಲಿ ಊರಿನವ್ರು ಎಲ್ಲರಿಗೆ ಇಷ್ಟೊಂದು ವಿಶೇಷವಾಗಿ ಅಂಬೇಡ್ಕರ್ ಅವರ ಮೂರ್ತಿ ನಿರ್ಮಾಣ ಮಾಡಿದ್ದಕ್ಕೂ ನಾವು ಅವ್ರಿಗೆ ಅಭಿನಂದಿಸ್ತೇನೆ. ಅದರಂತೆ ಆಲ್ ಅನ್ಸಾರ್ ಟ್ರಸ್ಟ್ ವತಿಯಿಂದ ಭಾಳ ಹಳ್ಳಿ ಒಳಗೆ ಹಿಂದೂ ಮಣಿ ಕಟ್ಟ್ಯಾರ ಅವ್ರು. ಅವನ್ನೆಲ್ಲ ರೆಕಾರ್ಡ್ಸ್ ತೋರಿಸಿದ್ರು ನನಗೆ. ಅದಕ್ಕೆ ಹಗಲು ರಾತ್ರಿ ಕೆಲಸ ಮಾಡ್ತಾರ, ವಿಶ್ವಾಸ ಇಡ್ರಿ. 100% ನಿಮಗೇನು ಅವ್ರು ವಾಗ್ದಾನ ಮಾಡ್ಯಾರ ಅದ್ರ ಪ್ರಕಾರ ಸರ್ ಹೇಳಿದಂಗೆ ಮನಿ ಕಟ್ಟಿ ಕೊಡ್ತಾರ. ಚಲೋ ತಂಗ ಕೆಲಸ ಮಾಡ್ಕೋರಿ. ಮಾಡ್ಕೊಂಡ ಅದ್ರ ಓಪನಿಂಗಕ್ಕೂ ಮುಂದೇನೈತಿ ಸರ್ ಬರ್ತಾರ, ಮತ್ತು ಅಧಿಕಾರಿಗಳು ಕರ್ಕೊಂಬಂದು ಓಪನಿಂಗ್ ಮಾಡ್ತಾರ. ನೀವು ಏನಾರ ಅಡೆ ತಡೆ ಬಂದರೂ ಊರಿನ ಜನ ನೀವು ಬೆನಿಫಿಷರು ಮತ್ತು ಊರ್ ನಾಯಕರ ಸಹಕಾರ ಮಾಡ್ಬೇಕಂತೇಳಿ.
ಅವರಿಗೆ ಸುಮಾರು ಒಂದು 6-7 ತಿಂಗಳ ದಿನ ಆಯಿತು ಆ ಹುಡುಗರಿಗೆ ಹಂಚಿಕೆ ಆಗ್ತದೋ ಮತ್ತು ಅವರಿಗೆ ಹಂಚಿಕೆ ಹಾಕತ್ತದೋ ಹೇಳಿದ್ರು ನಮಗೆ. ಹೇಳಿದಾಗ ಆ ಹುಡುಗರಿಗೆ ಭೀ ನಾನು ಸಪೋರ್ಟ್ ಮಾಡೀನಿ, ಯಾರು ಹಂಚಿಕೆ ಹಾಕ್ತಾರೋ ಅವ್ರ ನಂಬರ್ ಕೊಡ್ರಿ ಅಂತ ಹೇಳೀನಿ. ಸರ್ಗೆ ಭೀ ಹೇಳೀನಿ, ಯಾರು ನಿಮಗೆ ಯಾರ್ಯಾರು ಹಂಚಿಕೆ ಹಾಕ್ಯಾರೋ ಅವ್ರ ಒಂದು ಸ್ವಲ್ಪ ನಂಬರ್ ಕೊಡ್ರಿ ಅಂತ ಹೇಳೀನಿ. ಬಟ್ ಅವ್ರಿಗೆ ಯಾರು ಮಾತಾಡ್ರೋ ಅವ್ರಿಗೆ ಅವಾಗಿಂದ ಅವಾಗೆ ಮಾತಾಡಿ ತೋರ್ಸೀನಿ. ಕೇಳ್ರಿ, ಅವರು ನಮ್ಗೆ ಅವ್ರಿಗೆ ಮಾತಾಡೋದೇ ಬೇರೆ ಆಗ್ಯದ, ನನಗೆ ಮಾತಾಡೋದೇ ಬೇರೆ ಆಗ್ಯದ. ಬಟ್ ಇವತ್ತು ಬರಬೇಕಾಗಿತ್ತು, ಬಂದಿಲ್ಲ ಅವರು ಅನಿವಾರ್ಯ ಕಾರಣಕ್ಕಾಗಿ. ಇಲ್ಲಿ ಏನೇ ಸಪೋರ್ಟ್ ಬೇಕಾದ್ರೂ ಭೀ ನಾ ಎದುರು ನಿಂದ್ರ ಕೆಲಸ ಮಾಡಿಸ್ಕೊಡ್ತೀನಿ ಅಂತೇಳಿ ಇದಕ್ಕೆ ನಿಮಗೆ ಭರೋಸೆ ಕೊಡ್ತೀನಿ ಸರ್. ನೀವು ಯಾವಾಗ ಭೀ ಮಾಡಿರಿ, ನಾವು ಬೆಂಬಲವಾಗಿ ಕೊಡ್ತೀನಿ ಸರ್.
ಗ್ರಾಮ ಆಳಂದ್ ತಾಲೂಕಿನಲ್ಲಿ ಕಡು ಬಡವರಿಗೆ ಮನೆ ವಿತರಣೆ ಕಾರ್ಯಕ್ರಮ.
ಅಡಿಗಲ್ಲು ಸಮಾರಂಭ. ನಾವು ಸುಮಾರು ಸೈಯದ್ ಮೌಲಾನಾ ಅತ್ತಾರ್ ಅವರನ್ನು 10-15 ವರ್ಷಗಳಿಂದ ನಾವು ಅವ್ರನ್ನ ಕಣ್ಣಾರೆ ಕಂಡಿದ್ದೇವೆ. ಕಲ್ಯಾಣ ಕರ್ನಾಟಕದಲ್ಲಿ, ಕಲ್ಯಾಣ ಕರ್ನಾಟಕ, ಜೇವರ್ಗಿ, ಅಫ್ಜಲಪುರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು ಎಲ್ಲ ಕಡೆನೂ ಅವರು ತಮ್ಮ ಇನ್ಸ್ಟಿಟ್ಯೂಟ್ ಸಂಸ್ಥೆ ಅಲ ಅನ್ಸರ್ ಹಾಗೂ Mouneshwar People Development Charitable Trust ಇವುಗಳ ಮುಖಾಂತರ ಸುಮಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಕಡು ಬಡವರನ್ನು ಗುರುತಿಸಿ ಕಡು ಬಡವರಿಗೆ ಒಂದು ಕುಟುಂಬದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಮನೆ ಎಷ್ಟು ಅವಶ್ಯಕತೆ ಇದೆ ಅಂದ್ರೆ ಅದೊಂದು ಬೇಸ್ಮೆಂಟ್ ಇಲ್ಲ. ಒಂದು ಮನುಷ್ಯಗ ಮನೆ ಇದ್ರೆ ಮಾತ್ರ ಅವನಿಗೂ ನೆಮ್ಮದಿ, ಅದು ಚಿಕ್ಕದಾಗಲಿ ದೊಡ್ಡದಾಗಲಿ. ಯಾರ್ಯಾರು ಗುಡಿಸಲಲ್ಲಿ ವಾಸ ಮಾಡಬಾರ್ದು, ಗುಡಿಸಲನ್ನು ಒಂದು ಚಿಕ್ಕ ಅವರ ಒಂದು ಅನುದಾನದಲ್ಲಿ ಒಂದು ಮನೆ ಕಟ್ಟಿಕೊಟ್ಟು ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಅವರು ಕಟ್ಟ ಪಟ್ಟ ಪರಿಶ್ರಮ ಒಂದೇ ಅಲ್ಲ. ಮೌಲಾನ್ ಸೈಯದ್ ಅತ್ತಾರ್ ಅವರು ಈ ಮನೆಗಳು ಕಟ್ಟಬೇಕಂತ ಅವರಿಗೆ ಫಸ್ಟ್ ತಲೆಗೆ ಯಾಕೆ ಬಂತಂದ್ರೆ ಮೊದಲು ಅವರಿಗೆ ಮನೆ ಇದ್ದಿಲ್ಲ. ಅವರು ಒಂದು ಕಡು ಬಡ ಕುಟುಂಬದಲ್ಲಿ ಹುಟ್ಟಿ ಕಡು ಬಡತನಲ್ಲಿ ಶಿಕ್ಷಣ ಪಡೆದು ಕಡು ಬಡತನದಲ್ಲಿ NGO trust ಎಂಬ ತಂದು ಯಾರು ಬಹಳಷ್ಟು ಮಟ್ಟಿಗೆ ಯಾರು ಇಷ್ಟ ಕೈ ಹಾಕಕ್ ಹೋಗಲ್ಲ. ಅವರು ಪರಿಶ್ರಮ ಪಟ್ಟು ಒಂದು NGO ತೆಗೆದು ಸುಮಾರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತಮ್ಮ ಕೈಯಾರ 100-200 NGOಗಳನ್ನು ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ.
ಡಾಕ್ಟರ್ ಭಾರತ ರತ್ನ BR Ambedkar ಸಾಹೇಬರಿಗೆ ಕೋಟಿ ಕೋಟಿ ಅನಂತ ಅನಂತ ನಮಸ್ಕಾರಗಳು, ಧನ್ಯವಾದಗಳು. ಯಾಕಂದ್ರೆ ಅವರು ಸಂವಿಧಾನ ಬರೆದ್ರೆ ನಾನು ನಿಮ್ಮ ಮುಂದೆ ಎದುರು ನಿಂತು ಮಾತಾಡಕತ್ತೀನಿ. ಇಲ್ಲಾಂದ್ರೆ ಎಲೆ ಮಗನೇ ಎಮ್ಮೆ ಹಂಡಿ ಬಳಿ, ಎಲೆ ಮಗನೇ ಕಸ ಬಳಿ, ಇದೇ ಕಿವಿಲಿ ನಾವು ಕೇಳಿ. ನನ್ನ ವಯಸ್ಸು 46 ವಯಸ್ಸು. ನಮ್ಮಪ್ಪ ಕೂಲಿ ಮಾಡ್ತಿದ್ರು, ಲಾರಿ ಹಮಾಲಿ ಮಾಡ್ತಿದ್ರು. ಹಮಾಲಿ ಮಾಡೋ ಮಗ ನಾನು. ನಾವು 5 ಮಂದಿ ಅಣ್ಣ ತಮ್ಮದವ್ರು, ನಾನೇ ದೊಡ್ಡ ಮಗ. ನಮ್ಮ ತಮ್ಮ ಮಂದಿ ಬೇರೆ ಬೇರೆ ಮನೆಗಳದಾಗ ಎಮ್ಮಿಗಳು ಬಿಚ್ಕೊಂಡು ಬಂದು ಅವ್ರ ಬೆಲೆ ಒಂದೊಂದು ರೊಟ್ಟಿ ತೊಗೊಂಡು ಆ ರೊಟ್ಟಿ ನಾವು ತಿಂತಿದ್ದೆವು. ನಮ್ಮ ತಮ್ಮವ್ರೇನದ, ನಮ್ಮ ತಮ್ಮ ಏನದ ಎಮ್ಮೆ ಕಾಯ್ಲಾಗ ಹೋಗ್ತಿದ್ದ. ಆ ರೊಟ್ಟಿ ತಿಂದು ನಾವು ಸಾಲಿ ಕಲ್ತವ್ರು ಇದ್ದೀವಿ. 4 ಮನೆಯವರು ರೊಟ್ಟಿ ತೊಗೊಂಡು ನಾವು ಸಾಲಿ ಕಲ್ತವ್ರು ಇದ್ದೀವಿ. ಈಗಾಗಲೇ ನಾನು MA degree, ಅರ್ಬಿ MA, Urdu MA, Kannada MA, 3 degree ನನ್ನ ಆಗ್ಯಾವ. ನಾನು 1998ರಾಗ ನಾನು ಕಲ್ಕೇರಿಯಾಗ ಕಾಲೇಜ್ ಇತ್ತು, ಕಾಲೇಜಾಗ ಲೆಕ್ಚರರ್ ಇದ್ದೆ ನಾನು.
MA degree ಆದ್ಮೇಲೆ ಲೆಕ್ಚರರ್ ಮಾಡಿದೆ. ನನಗೆ 12,000 ರೂಪಾಯಿ ಅವ್ರ ಪೇಮೆಂಟ್ ಇತ್ತು. ಅವಾಗ ನನಗೆ ಹೆಣ್ಣು ಕೊಡ್ಲಿಕ್ಕೆ ಬಂದರು. ನನಗೆ ಸ್ವತಃ ನನಗೆ ಶೆಲ್ಲಿ ಶಾಪುರದವರು ಹೆಣ್ಣು ಕೊರಗೆ ಬಂದ, ಸಾಬ್ರೆ ನೀವು ಲೆಕ್ಚರರ್ ಇದ್ದೀರಿ, ಆದ್ರೆ ನಿಮ್ಮ ಮನೆ ಪೂರಾ ಜಂತಿ ಮನೆ ಅದ, ಮಣ್ಣಿನ ಮನೆ ಅದ, ಮನೆ ಇಲ್ಲ ನಾವು ಕೊಡಲ್ಲ ಅಂತಂದರು. ನಾವು ಕೊಡಲ್ಲ ಅಂತಂದರು. ಅವಾಗೆ ನಾ ರಾಜೀನಾಮೆ ಆನ್ the first ರಾಜೀನಾಮೆ ಕೊಟ್ಟೆ ನನ್ನ ನೌಕರಿಗೆ. ನಾನು, ಸರ್ ನನಗೆ ನೌಕರಿ ಬೇಡ, ನಾ ಏನದ ಒಂದು ಸಂಸ್ಥೆ ತೆಗಿತೀನಿ, ನನಗೆ ಮನೆ ಇಲ್ಲ ಅಂದ್ಮೇಲೆ ನಾನು ವಿದ್ಯಾವಂತ ಬುದ್ಧಿವಂತ, ನನ್ನಂಥವನಿಗೆ ನನಗೆ ಹೆಣ್ಣು ಕೊಡಲ್ಲ ಅಂತಂದರೆ ಮತ್ತು ನನ್ನಂಥವ್ರು ಸಾವಿರಾರು ಮಕ್ಕಳಿದ್ದಾರೆ, ಅಂಥವ್ರಿಗೆ ಯಾರಿಗೆ ಕೊಡ್ಬೇಕಂತೇಳಿ ಆ ಟೈಮ್ನಾಗ ಅಲ್ಲನ ಮೇಲೆ ಪ್ರಮಾಣ ಮಾಡಿ ನಾನು ಮನೆ ಬಿಟ್ಟೆ. ನಾನು ಮನೆ ಬಿಟ್ಟು ಒಂದು ಸಂಸ್ಥೆ ಮಾಡಿದೆ. ಸಂಸ್ಥೆ ಮಾಡಿ ಅಲ್ ಅನ್ಸಾರ್ ಫೌಂಡೇಶನ್ ಟ್ರಸ್ಟ್ ಈ ಸಂಸ್ಥೆ ಮಾಡಿ ನಾನು ಅಲ್ಲಿ ಬಾಂಬೆಗೆ ಹೋದೆ. ಅಲ್ಲಿ ಒಬ್ಬರು ಅಬ್ದುಲ್ ಸಲೀಂ ಸಾಹೇಬ್ ಜಿ ಗೌಡ ಅಂತ ಹೇಳಿ ಕೆಸಿಂದ ಅವರು ಒಬ್ಬರು ದೊಡ್ಡ ವ್ಯಕ್ತಿ, ಅವ್ರ ಬೆಲೆಗೆ ಹೋಗಿ ನಾನು ಟ್ರಸ್ಟ್ ಮಾಡಿಕೊಂಡೆ. ಟ್ರಸ್ಟ್ ಮಾಡಿಕೊಂಡು ಈ ಎಷ್ಟು ಅತಿ ಕಡು ಬಡವರ ಪೂರ ಕರ್ನಾಟಕನಾಗ ನಾ ಅಲ್ಲಾಡಿದೆ. ಕರ್ನಾಟಕ ನಾನು ತಿರುಗಾಡಿದೆ, ನಾನು ಎಲ್ಲ ಕಡೆ ನೋಡಿದೆ ಎಷ್ಟು ಕಡು ಬಡವರಾರ, ಎಷ್ಟು ಸುರ್ಪುರು, ಶಾಪೂರು, ಯಾದಗಿರಿ, ರಾಯಚೂರು, ಹೈದರಾಬಾದ್ ಕರ್ನಾಟಕಕ್ಕಿಂತ ಹೆಚ್ಚಿಗೆ ಬಡವರು ಎಲ್ಲಿ ಇಲ್ಲ. ಬೇರೆ ಕಡೆ ಚಿಕ್ಕಮಗಳೂರು ಎಲ್ಲ ತುಮಕೂರು ಆ ಕಡೆ ಸ್ವಲ್ಪ ಸ್ವಲ್ಪ ವಸ್ತ್ರಾರ, ಆದರೆ ಇಲ್ಲಿ ಯಾರೂ ಇಲ್ಲ. ಅದ್ರ ಸಲುವಾಗಿ ಈ ಕೆಲಸಕ್ಕೆ ಕೈ ಹಾಕಿದೆ ನಾನು.
ಊರ ಕಡಗಂಚಿ ಸೈಯದ್ ಸರ್ ಅವರು ನಮ್ಮ ಅವ್ರ ತಕ್ಕ ನಾವು ಹೋಗಿದ್ದೇವೆ. ನಮ್ಗೆ ಮನೆ ಅತಿ ಕಡೆ ಬಡ್ರಿದ್ದಿದ್ದೆವು, ನಮಗೆ ಒಂದು 50 ಮನೆಗಳು ಮಾಡ್ಯಾರ. ಅದಕ್ಕೆ ಗುಡ್ಸಲ್ದಾಗೆ ಇದ್ದಿದ್ದೇವೆ ರೀ, ಮಾಡ್ಯಾರ, ನಮ್ಗೆ ಸೌಲಭ್ಯ ಮಾಡ್ಯಾರ ರೀ. ನಮ್ಮ ಕಡೆಯಿಂದ ಧನ್ಯವಾದ ಹೇಳ್ತೇವೆ ರೀ ಅವ್ರಿಗೆ ಸರ್. ನಮ್ಮ ಹೆಸ್ರು ಶಿವಲೀಲಾ ರೀ, ಕಡಗಂಚಿ ರೀ.
ಸೈಯದ್ ಸರ್ ನಮ್ಮ ಊರಿಗೆ ಕಡಗಂಚಿಗೆ ಬಂದು ನಾವು ಬಡವ್ರು ಇದ್ದೀವಿ ಅಂತೇಳಿ 50 ಮನೆ ಸಣ್ಣ ಸಣ್ಣ ಮಾಡ್ಕೆಸಿನ ಇದು ಮಾಡ್ಯಾರ್ರಿ. ಅವ್ರಿಗೆ ದೇವ್ರು ನಮಗೆ ಆಶ್ರಯ. ಮತ್ತು RCC ಮನೆ ರೀ.
ಯಾವ್ದು ಮನೆ ಕಟ್ಕೊಡ್ಲತ್ತಾರ ಅವ್ರಿಗೆ?
ಹಾಂ,
RCC ಮನೆ ಕಟ್ಕೊಲು
ಎಲ್ಲಿ ಕಟ್ಕೊಡ್ಲತ್ತಾರ?
ಇಲ್ಲಿ ನಮ್ಮ ಜಾಗನೇ ಕಡಗಂಚ್ಯಾಗ ರೀ.
ಕಟ್ ಚಂದ ಮಾಡ್ಯಾರ ರೀ ಸರ್.
ಹಾಂ, ಊರೊಳಗೆ ಕಡಗಂಚ್ಯಾಗ. ಹಾಂ, ಚಲೋ ಮಾಡ್ಯಾರ ಸರ್.
ಅವ್ರಿಗೆ ಎಲ್ಲರಿಗೆ ನಮ್ಮ ಬೆಂಬಲ.
ಆಯ್ತಲ್ಲ, ಹೆಸರು ಅನ್ನಪೂರ್ಣ ರೀ.
ನನ್ನ ಹೆಸರು ನಿಂಗಮ್ರಿ, ದೊಡ್ಡನೂರು ರೀ. ನಾವು ನಮ್ಗೆ ಮನೆ ಇದ್ದಿದ್ದಿಲ್ಲ ರೀ. ಸಯ್ಯ ಸರ್ ಬಂದು ನಮ್ಗೆ ಮನೆ ಕಟ್ಕೊಡ್ತೀನಿ ಅಂತ ಹೇಳಿ ಹಾಕ್ಸ್ಯಾರ ಮನೆ. ಮನೆ ಏನು ಅನ್ಬೇಕ್ರಿ?
ಎಲ್ಲಿ ಅಮ್ಮ, ಯಾವ ಊರೊಳಗೆ?
ದೊಡ್ಡನೂರಾಗ ರೀ.
ದನ್ನೂರು ಊರೊಳಗೆ. ಎಷ್ಟು ಮನೆ ಅಮ್ಮ?
6 ಜನ ರೀ.
6 ಮಂದಿ ಮನೆ.
ಹಾಂ, 6 ಜನಕ್ಕೆ ಮನೆ ಇದ್ದಿದ್ದಿಲ್ಲ ರೀ. ನಾವು ಅವ್ರ ಹತ್ರ ಹೋಗಿದ್ದೇವೆ ರೀ, ಮನೆ ಮಾಡಿರಿ ಸರ್ ಅಂತ. ಆಯ್ತಮ್ಮ ಮಾಡ್ತೀನಿ ಅಂತ ಹೇಳಿ ಅಂದಕ್ಕೆ ಸರ್.
ಮೊದಲು ಎಂಥದ್ದು ಮನೆ ಇತ್ತು ನಿಮ್ದು?
ಮೊದಲು ಗುಡ್ಸಿಲಿತ್ತು ರೀ, ಪತ್ರ ಛತ್ ಹಾಕ್ಕೊಡ್ತೀನಿ, ಛತ್ ಕಟ್ಟಿ ಕೊಡ್ತೀನಿ ಅಂದಾರೆ ರೀ.
ಈಗ ಯಾವ್ದು ಮನೆ ಕಟ್ಕೊಡ್ತೀನಿ ಅಂದಾರ ಅವರು?
RCC ಮನೆ ರೀ.
ಅಲ್ ಅನ್ಸಾರ್ ಫೌಂಡೇಶನ್ ಟ್ರಸ್ಟ್ನ ಅತಿ ಕಡು ಬಡವರಿಗೆ, ಕಲ್ಯಾಣ ಕರ್ನಾಟಕ ಅತಿ ಕಡು ಬಡವರಿಗೆ ಮನೆಗಳು ಅಡಿಗಲ್ಲು ಸಮಾರಂಭ ಮುಕ್ತಾಯವಾಯಿತು. ಇವತ್ತು ಈ ಕಡಗಂಚಿ ಗ್ರಾಮದಲ್ಲಿ 50 ಫಲಾನುಭವಿಗಳಿಗೆ ನಾವು 50 ಮನೆಗಳನ್ನು ವಿತರಿಸಲಾಗಿದೆ. ಅದರಲ್ಲಿ 50 ಮನೆಗಳಿಗೆ ಅಡಿಗಲ್ಲು ಸಮಾರಂಭ ಇವತ್ತಿನ 24/4/2025ರಂದು ಪ್ರೋಗ್ರಾಮ್ ಇಟ್ಟುಕೊಂಡಿದ್ದೆವು. ಉದ್ದೇಶ ಏನೂ ಇಲ್ಲ ಸರ್, ಅತಿ ಕಡು ಬಡವರಿಗೆ ಝೋಪಡಿಗೆ ಏನು ಇರ್ತಾರಲ್ಲ, ಮಳೆಗಾಲ ಚಳಿಗಾಲ ಆಗಲಿ ಬೇಸಿಗೆಗಾಲ ಆಗಲಿ, ಅವರಿಗೆ ಇರ್ಲಿಕ್ಕ ಏನೋ ಯಾವುದೋ ಸೂರಿಲ್ಲ, ಯಾವುದೋ ಮನೆಗಳಿಲ್ಲ. ಭಾಳ ಕಠಿಣ. ಬೆಳಗ್ಗೆಲಿಂದ ಸಾಯಂಕಾಲ ತನಕ ಹೊಲದಾಗ ದುಡಿತಾರೆ, ಕಷ್ಟಪಡ್ತಾರೆ. ರಾತ್ರಿ ಬಂದು ಮಕ್ಕೊಳ್ಳೋಕೆ ಮನೆ ಇಲ್ಲ, ಒಂದು ಛತ್ತಿಲ್ಲ. ಅದ್ರ ಸಲುವಾಗಿ ಅದು ಒಂದು ಪ್ರಯತ್ನ ಸಲುವಾಗಿ ನಾವು ಪ್ರಯತ್ನ ಮಾಡ್ಲಕತ್ತೀವಿ. ದೇವ್ರ ದಯಲಿಂದ ಯಶಸ್ವಿ ಆಗ್ಯದ. ನಮ್ಮ ಅಲ್ ಅನಸಾರ ಫೌಂಡೇಶನ್ ಟ್ರಸ್ಟ್, Mouneshwar Poor People Development Welfare Charitable Trust, Shubham Educational and Charitable Trust, Allam Prabhu Urban and Rural Development Welfare Charitable Trust ಮತ್ತು Mailar Lingeshwara Foundation Trust, APJ Abdul Kalam Foundation Trust ಮತ್ತು ಮತ್ತಿತರ 25 ಟ್ರಸ್ಟ್, ನಮ್ಮ 4 ಮದರ್ ಟ್ರಸ್ಟ್ ಇದ್ದಾವೆ. ಅದ್ರಾಗ 25 ಅಂಗಸಂಸ್ಥೆಗಳು ಇದ್ದಾವೆ. ಅವು ಎಲ್ಲರೂ ಕೂಡಿ ನಾವು ಕಲ್ಯಾಣ ಕರ್ನಾಟಕನಾಗ ಗುಡಿಸಲು ಮುಕ್ತ ಜಿಲ್ಲೆಗಳು ಮಾಡಬೇಕಂತ ಪ್ರಯತ್ನ ಮಾಡ್ಲಕತ್ತೀವಿ ಸರ್. ಸರ್, ನಾನು ಒಬ್ಬ ಕಷ್ಟ ಬಡಪಾಯಿ ಮಗ. ಹಮಾಲ್ ನಮ್ಮ ತಂದೆಯವರು ಹಮಾಲಿ ಮಾಡ್ತಿದ್ರು. ಅವಾಗ ನನಗೆ ಇವ ಯಾರೋ ಹೆಣ್ಣು ಕೊಟ್ಟಿಲ್ಲ ಮನೆ ಸಲುವಾಗಿನೇ. ಈಗ ನನ್ನಂಥ ವಿದ್ಯಾವಂತಗ ಬುದ್ಧಿವಂತಗ ಮನೆ ಕಟ್ಟಿ ಹೆಣ್ಣು ಕೊಟ್ಟಿಲ್ಲ ಅಂತಂದ್ರೆ ಇನ್ನು ಎಷ್ಟೋ ಅನೇಕ ಯುವಕರಾರ. ಸೊ ಈ ಮನೆ ಇಲ್ಲಪ್ಪ, ನಿಮ್ದು ಮನೆ ಇಲ್ಲ, ಹೊಲ ಇಲ್ಲ, ಏನೂ ಇಲ್ಲ, ನಾವು ಹೆಣ್ಣು ಕೊಡಲ್ಲ ಅಂತೇಳಿ ರಿಜೆಕ್ಟ್ ಮಾಡ್ತಾರೆ. ಅದ್ರ ಸಲುವಾಗಿ ಮಿನಿಮಮ್ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗ್ತದೋ ಉಚಿತವಾಗಿ, ಫ್ರೀಯಾಗಿ, ಯಾವುದೇ ದೇಣಿಗೆಯಿಂದ ಇಲ್ಲ, ಯಾವುದೇ ಇದು ಇಂದ ಇಲ್ಲ, ಓನ್ಲಿ ಯಾವುದೇ ಸರ್ಕಾರದಿಂದ, ಸ್ಟೇಟ್ ಗೌರ್ಮೆಂಟ್ ಸರ್ಕಾರದಿಂದ ಇಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಸರ್ಕಾರದಿಂದ ಇಲ್ಲ, ವಿತೌಟ್ ಸಹಾಯ, ಓನ್ಲಿ MNC ಕಂಪ್ನಿಗಳಿಂದ ಸಹಾಯ ತಗೊಂಡು, ದಾನ ತಗೊಂಡು ಈ ಅತಿ ಕಡು ಬಡವರಿಗೆ ನಾವು ಮನೆ ಕಟ್ಟಿಕೊಳ್ಳಕತ್ತೀವಿ ಸರ್. ಈ ಕಲ್ಯಾಣ ಕರ್ನಾಟಕನಾಗ ಈ ಹಳ್ಳಿಯಾಗ ಇಷ್ಟಿಷ್ಟು ಬೆನಿಫಿಷಿಯರ್ ಫಲಾನುಭವಿಗಳಾರ, ಇವ್ರ ಮನೆ ಇಲ್ಲ, ಅವ್ರಿಗೆ ಛಾಯಾಚಿತ್ರನ ತೋರಿಸ್ತೀವಿ, ವಿಡಿಯೋ ಮಾಡಿನೂ ತೋರಿಸ್ತೀವಿ. ಅವ್ರಿಗೆ ಅವಾಗ ಅವ್ರ ನಂಬಿಕೆ ಬಂದು ನಮಗೆ ಡೊನೇಷನ್ ಮಾಡ್ತಾರೆ ಸರ್. ಸರ್, ಈ ಕೆಲಸ ಇದು ಪ್ರಯತ್ನ ಒಂದು ಈಗ ನಾ ಯಶಸ್ವಿಯಾಗಿ ತಮ್ಮ ಎದುರು ನಿಲ್ಲಲಿಕ್ಕೆ ಕಾರಣ ಅದು ನಂದು ಒಂದು ಗಟ್ಟಿಯಾಗಿ ಧೈರ್ಯ. ಅನೇಕ ಸಮಸ್ಯೆಗಳು ಬಂದವು ಸರ್. ಯಾರೋ ನನ್ನ ಮೇಲೆ ಅನೇಕ ಕೇಸುಗಳು ಹಾಕಿದರು, ಈ ಕೆಲಸ ಬಿಡ್ರಿ ಅಂಥೇಳಿ. ಅನೇಕರು ನನ್ನ ಮ್ಯಾಗೆ ದಬ್ಬಾಳಿಕೆ ಮಾಡಿದರು. ಅನೇಕ ಪುಂಡ ಪೊಖರಿಗಳನ್ನು ನನ್ನ ಮೇಲೆ ನನ್ನ ಆಫೀಸ್ಗೆ, ನನ್ನ ಕಚೇರಿಗೆ ಕಳಿಸಿ ನನಗೆ ಹೊಡೆಸಿದರು. ಆದರೂ ನಾನು ಏನದ ಈ ಕೆಲಸ ಬಿಟ್ಟು ನಾನು ಭಯಪಡಲಿಲ್ಲ. ನನ್ನ ಧೈರ್ಯದಿಂದ ಏನದ ಈ ಕೆಲಸ ಸಕ್ಸಸ್ ಮಾಡಿದ್ದೇನೆ. ಈ ಥರ ನಾವು ಕಲ್ಯಾಣ ಆಲ್ರೆಡಿ ಕರ್ನಾಟಕ ಗುಡಿಸಲು ಮುಕ್ತ ಜಿಲ್ಲೆ ಮಾಡ್ಬೇಕಂತ ಪ್ರಯತ್ನ ಶತಸಿದ್ಧ ಇದ್ದೀವಿ. ಆದರೆ ಅಷ್ಟು ಆಗಲ್ಲ. ಈಗ ಕಲ್ಯಾಣ ಕರ್ನಾಟಕ ಎಷ್ಟು 7 ಜಿಲ್ಲೆಗಳು, 8 ಜಿಲ್ಲೆಗಳಿದ್ದಾವೆ, ಆ ಜಿಲ್ಲೆಗಳಿಗೆ 10 ವರ್ಷದಲ್ಲಿ ಗುಡಿಸಲು ಮುಕ್ತ ಜಿಲ್ಲೆಗಳು ಮಾಡಬೇಕಂತ ಪ್ರಯತ್ನ ಮಾಡ್ಲಕತ್ತೀವಿ ಸರ್. ನನ್ನ ಹೆಸರು ಸೈಯದ್, ಅಲ ಅನಸಾರ ಫೌಂಡೇಶನ್ ಟ್ರಸ್ಟ್ ಅಧ್ಯಕ್ಷರಿದ್ದೇನೆ. ನನ್ನ ಊರು ಮಳ್ಳಿ, ತಾಲೂಕು ಯಡ್ರಾಮಿ, ಡಿಸ್ಟಿಕ್ ಕಲಬುರಗಿ.